Everyone, welcome back. ನೀವು ನೋಡ್ತಾ ಇದ್ದಾರೆ INTELLIGENT GURU YouTube channel. ನಾನು ನೋಡಿದ ರೀಸೆಂಟಾಗಿ ಚೆನ್ನಾಗಿರುವ ನನಗೆ ಇಷ್ಟ ಆದ ಸಿನಿಮಾಗಳನ್ನು ರಿವ್ಯೂ ಮಾಡ್ತಾ ಇದ್ದೀನಿ, ಸಜೆಸ್ಟ್ ಕೂಡ ಮಾಡ್ತೀನಿ. ಇಷ್ಟ ಆದರೆ ನೋಡ್ಬೋದು. ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮೊದಲನೇ ಸಿನಿಮಾ ಬಂದ್ಬಿಟ್ಟು ಎಲ್ಲಿ ಇಷ್ಟ ಬಂದ್ಬಿಟ್ಟು ಇರೋದು Laapataa Ladies ಅಂತ ಬಂದ್ಬಿಟ್ಟು ಬಂದ್ಬಿಟ್ಟು ಹಿಂದಿ ಸಿನಿಮಾ, ಅಮೀರ್ ಖಾನ್ ಅವರು ಪ್ರೊಡಕ್ಷನ್ ಕೂಡ ಮಾಡಿರೋ ಸಿನಿಮಾ. ಮೇನ್ ಥಿಂಗ್ ನನ್ನ ಸಿನಿಮಾದ ಕಾನ್ಸೆಪ್ಟ್ ಕೂಡ ಚೆನ್ನಾಗಿ ಇಷ್ಟ ಆಯಿತು. ಒಂದು ಆಸ್ಕರ್ ಲೆವೆಲ್, ಆಸ್ಕರ್ಗೆ ಸೆಲೆಕ್ಟ್ ಲಿಸ್ಟಲ್ಲಿ ಕೂಡ ಇದಿರೋ ಸಿನಿಮಾ ಬಂದ್ಬಿಟ್ಟು ಹಿಂದಿನ Laapataa Ladies. ಅದು ನೆಟ್ಫ್ಲಿಕ್ಸಲ್ಲಿ ಸಾಕಷ್ಟು ಟ್ರೆಂಡಿಂಗ್ ಆಗಿರೋ ಸಿನಿಮಾ ಆಗಿರುತ್ತೆ. ಒಂದು ಹಳ್ಳಿ ಪಕ್ಕದಲ್ಲಿ ನಡೆಯುವ ಒಂದು ಘಟನೆ. ಏನಾಗುತ್ತೆ ಅಂದರೆ, ಸಿಂಪಲ್ ಸ್ಟೋರಿ ಬಗ್ಗೆ ಮಾತಾಡೋದಾದ್ರೆ, ಆ ನಾರ್ತ್ ಸೈಡ್ ನಮಗೆ ಗೊತ್ತಿರೋ ಭಾರತದ ನಾರ್ತ್ ಸೈಡ್ ಬಂದ್ಬಿಟ್ಟು ಮದುವೆ ವಿಭಿನ್ನ ಆಗಿರುತ್ತೆ. ಅಲ್ಲಿ ಮದುವೆ ಕೂಡ ಆಗ್ತಾರೆ. ಮದುವೆ ಆಗಬೇಕಾದ್ರೆ ನಂತರ ಅಲ್ಲಿ ಪದ್ಧತಿಗಳು ಕೂಡ ಇರ್ತವೆ. ಒಂದು ಜಾಗಕ್ಕೆ ಹೋಗ್ಬೇಕಾಗುತ್ತೆ. ಆ ದಂಪತಿಗಳೆಲ್ಲ ಟ್ರೈನಲ್ಲಿ ಕೂಡ ಹೋಗ್ತಾರೆ. ಅಲ್ಲಿ ಏನಾಗುತ್ತೆ ಅಂದರೆ, ಅಲ್ಲಿ ನಿಮ್ಗೆ ಗೊತ್ತಿರೋ ಆ ಆ ಭಾಗದಲ್ಲಿ ಏನಂದರೆ ಫುಲ್ಲು ಮಖ ಫುಲ್ಲು ಕವರ್ ಮಾಡ್ಕೊಳ್ತಾರೆ, ಮಖ ಕಾಣದೇ ಇರೋಂಗೆ ಟ್ರೈನಲ್ಲಿ ಕೂಡ ಇರ್ತಾರೆ. ಅಲ್ಲಿ ಏನು ವಿಚಿತ್ರ ಆಗುತ್ತೆ ಅಂದರೆ, ಇಬ್ಬರು ಇಬ್ಬರು ಗಂಡ ಹೆಂಡತಿ ಕೂಡ ಇರ್ತಾರೆ ಮದುವೆ ಆದವರು. ಏನಾಗುತ್ತೆ ಅಂದರೆ ಒಂದೇ ರೀತಿ ಬಟ್ಟೆ ಹಾಕೊಂಡಿರ್ತಾರೆ. ಟ್ರೈನಲ್ಲಿ ಹೋಗ್ಬೇಕಾದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಬದಲಾವಣೆ, ಇಬ್ರು ಕೂಡ ಬದಲಾವಣೆ ಆಗ್ತಾರೆ. ಆ ಅವ್ರ ಹೆಂಡತಿ ಇವ್ರಿಗೆ ಹೋಗ್ತಾರೆ, ಇವ್ರ ಹೆಂಡತಿ ಅವ್ರಿಗೆ ಹೋಗ್ತಾರೆ, ಈ ರೀತಿ ಬದಲಾವಣೆ ಕೂಡ ಆಗುತ್ತೆ. ಅಲ್ಲಿ ಅಲ್ಲಿಂದ ಸಿನಿಮಾ ಶುರು ಆಗೋದು. ಮೇಯ್ನ್ ಥಿಂಗ್ ಗುರು ಕಾಮಿಡಿ ಗುರು, ಸಖತ್ತಾಗಿ ಒಳ್ಳೊಳ್ಳೆ ಕಾಮಿಡಿ ಕೂಡ ವರ್ಕೌಟ್ ಆಗಿದೆ. ನನಗೆ ಭಾಳ ಇಷ್ಟ ಆಗಿದ್ದು ಕಾಮಿಡಿ ಬಂದ್ಬಿಟ್ಟು, ಈ ರೀತಿ ನನ್ನ ಹೆಂಡತಿ ಕಳ ಕಳೆದೋಗಿದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಕೊಡೋಕ್ಕೆ ಹೋಗ್ತಾನೆ, ಕಂಪ್ಲೇಂಟ್ ಕೊಡೋಕೆ ಕೊಡ್ತಾನೆ. ನಂತರ ಇನ್ಫ್ಲೂಯೆನ್ಸ್ಗೋಸ್ಕರ ಎಮ್ ಎಲ್ ಎ ಕಾಂಟ್ಯಾಕ್ಟ್ ಮಾಡಿ ಲೋಕಲ್ ಎಮ್ ಎಲ್ ಎ ಹೋಗ್ತಾರೆ. ಆ ಎಮ್ ಎಲ್ ಎ ಬಂದ್ಬಿಟ್ಟು ಪಬ್ಲಿಕಲ್ಲಿ ಒಂದು ಭಾಷಣ ಮಾಡಬೇಕಾದ್ರೆ, ವಿಧಾನಸ ನಮ್ಮ ವಿಪಕ್ಷದವರು ಈ ರೀತಿ ಮೋಸ ಮಾಡಿದ್ರು, ಈ ರೀತಿ ತೊಂದರೆ ಮಾಡಿದ್ರು, ಅವರಿಗೆ ಈ ರೀತಿ ಎಲ್ಲನೂ ಹೊತ್ಕೊಂಡು ಹೋಗ್ಬಿಟ್ರು, ಶಾಂತಿ ನೆಮ್ಮದಿ ಎಲ್ಲ ಹೊತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇವನ್ನ ದೀಪಕ್ ಅಂತ ಅವನ ಹೆಸರು, ಆ ದೀಪಕ್ ಅವನ ಹೆಂಡ್ತಿನ ಕೂಡ ಹೊತ್ಕೊಂಡು ಹೋಗ್ಬಿಟ್ಟವ್ರೆ ಅಂತಾರೆ. ನನಗೆ ನಗೆ ನಗೆ ಗುರು, ರಾಜಕೀಯ ಗುರು ಹೆಂಗೆ ಕೊಟ್ಟಿದ್ದಾರೆ ಅಂತ. ಕಾಮಿಡಿ ಸಾಕಾಗಿದೆ, ಕಾಮಿಡಿ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ, ಒಳ್ಳೆ ಎಮೋಷನಲ್ ಕೂಡ ಕನೆಕ್ಟ್ ಆಗುತ್ತೆ. ಸರಳ ಸಿನಿಮಾ, ಸಿಂಪಲ್ ಸಿನಿಮಾ, ಅದರಲ್ಲಿ ಏನು ದೊಡ್ಡದಾಗಿ ಟ್ವಿಸ್ಟ್ ಟರ್ನ್ ಕೂಡ ಇಲ್ಲ. ಗ್ರಾಮೀಣ ಭಾಗದಲ್ಲಿ ಅಂದರೆ ನಮ್ಮ ಗ್ರಾಮೀಣ ಭಾರತದಲ್ಲಿ ಯಾವ ರೀತಿ ಇರುತ್ತೆ ಮಹಿಳೆ ಸ್ವಾತಂತ್ರ್ಯ ಯಾವ ರೀತಿ ಇರುತ್ತೆ. ಮೇಯ್ನ್ ಥಿಂಗ್ ಬಂದ್ಬಿಟ್ಟು ಒಬ್ಬ ಮಹಿಳೆ ಈ ರೀತಿ ಎಸ್ಕೇಪ್ ಆದಾಗ ಅವನ ಗಂಡನೋಸ್ಕರ ಆ ಮಹಿಳೆ ಎಷ್ಟು ಕಷ್ಟಪಡ್ತಾರೆ ಹುಡ್ಕೊಳ್ಳೋದನ್ನ, ಹೇಗೆ ಸಿಗ್ತಾಳೆ ಅನ್ನೋದು ಕೂಡ ಚೆನ್ನಾಗಿ ತೋರಿಸಿದ್ದಾರೆ. ಇನ್ನೊಬ್ಬ ಮಹಿಳೆ ಬಂದ್ಬಿಟ್ಟು ಅವಳಿಗೆ ಆಸೆ ಇರುತ್ತೆ ಏನಂದರೆ ನಾನು ಬೇರೆ ಏನಾದರೂ ಮಾಡಬೇಕು ಅಂತ. ಬಟ್ ಅವಳನ್ನು ಅನ್ನ ಇದನ್ನು ಮದುವೆ ಮಾಡ್ಬಿಟ್ಟು ಕಳಿಸಿರ್ತಾರೆ ಮನೆಯವರು, ಇದನ್ನು ಮಾಡಿ ಫೋರ್ಸ್ ಮಾಡಿ ಮದುವೆ ಮಾಡಿ ಕಳಿಸಿರ್ತಾರೆ. ಅದನ್ನು ಕೂಡ ಚೆನ್ನಾಗಿದೆ. ಮೇಯ್ನ್ ಥಿಂಗ್ ಆ ವಿಶೇಷತೆ ಬಂದ್ಬಿಟ್ಟು ನೋಡೋದಾದ್ರೆ ಭಾವನಾತ್ಮಕ ಕಥಾವಸ್ತು. ಮೇಯ್ನ್ ಥಿಂಗ್ ಒಳ್ಳೆ ಬ ಅಟ್ರಾಕ್ಟ್ ಭಾವನೆ ಕೂಡ ಚೆನ್ನಾಗಿ ಮಾಡುತ್ತೆ. ಮತ್ತು ಹಾಸ್ಯ ಮತ್ತು ಸಮಾಜದ ನೈಜ ಚಿತ್ರಣ. ಮೇಯ್ನ್ ಥಿಂಗ್ ಹಾಸ್ಯ ಕಾಮಿಡಿ ಕೂಡ ಚೆನ್ನಾಗಿ ವರ್ಕೌಟ್ ಆಗಿದೆ. ಮತ್ತು ಪ್ರೆಸೆಂಟ್ ಸಿಚುವೇಶನ್ ಹೇಗಿದೆ, ಸಮಾಜ ಯಾವ ರೀತಿ ಕೂಡ ಇದೆ, ಆ ನಾರ್ತ್ ಸೈಡ್ ಭಾಗದಲ್ಲಿ ಯಾವ ರೀತಿ ಜನ ಇದ್ದಾರೆ ಅನ್ನೋದು ಕೂಡ ಚೆನ್ನಾಗಿ ತೋರಿಸಿದ್ದಾರೆ. ನಟನೆ ಕೂಡ ನಿರ್ದೇಶನ ಕೂಡ ಚೆನ್ನಾಗಿದೆ. ಒಂದು ಒಳ್ಳೆಯ ಸಾಮಾಜಿಕ ಸಂದೇಶ ಹೊಂದಿರೋ ಚಿತ್ರ ಬಂದ್ಬಿಟ್ಟು Laapataa Ladies ಅಂತ ಹೇಳಿ ನೆಟ್ಫ್ಲಿಕ್ಸ್ ಕೂಡ ಅವೈಲೇಬಲ್ ಇದೆ. ಹೋಗಿ ನೋಡಿ, ಪಕ್ಕ ನಿಮಗೆ ಇಷ್ಟ ಆಗೇ ಆಗುತ್ತೆ. ನಂತರ ನೆಕ್ಸ್ಟ್ ಫಿಲಮ್ ಬಂದ್ಬಿಟ್ಟು ಗೊತ್ತಿರೋ ಹಾಗೆ ರಫೇಲ್ ಕ್ಲಬ್ ಅಂತ ಸಿನಿಮಾಗರು ಸಖತ್ತಾಗಿದೆ. ಏನು ಆ್ಯಕ್ಷನ್ ಸಿನಿಮಾ ಅಂತ ಇಷ್ಟಪಡ್ತೀನಿ. ಮಲಯಾಳಂ ಇಂಡಸ್ಟ್ರಿ ಎಂತೆಂಥ ಸಿನಿಮಾಗಳನ್ನ ಕೊಡ್ತಾರೆ, ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಕೊಡ್ತಾರೆ. Ladies Rifle Club ಅಂತ ಮಲಯಾಳಂ ಇಂಡಸ್ಟ್ರಿ ಸಿನಿಮಾ ಒಂದು ಸ್ಫೂರ್ತಿದಾಯಕ ಕಥೆಯಾಗಿ ಇಷ್ಟಪಡ್ತೀನಿ.
ಮಹಿಳೆಯರು ಹೇಗೆ ಓಡಾಡಿ ಯಾವ ರೀತಿ ಇದನ್ನು ಮಾಡ್ತಾರೆ ಅಂತ ಮೇನ್ ಥಿಂಗ್. ರಫೇಲ್ ಕ್ಲಬ್ಬಲ್ಲಿ ಯಾವ ರೀತಿ ಇದು ಮಾಡ್ತಾರೆ ಅಂತಂದ್ರೆ, ಕ್ಲಬ್ ಇರುತ್ತೆ ಸಿಂಪಲ್ಲು, ಆ ಕ್ಲಬ್ಬಿಗೆ ಅಟ್ಯಾಕ್ ನಡೀತದೆ, ಆ ರೀತಿ ಹೇಗೆ ಅದನ್ನು ಓಡಾಡ್ತಾರೆ, ಹೇಗೆ ಇದನ್ನು ಮಾಡ್ತಾರೆ ಅನ್ನೋದನ್ನ ಚೆನ್ನಾಗಿ ಕೊಟ್ಟಿದ್ದಾರೆ. ಮೇನ್ ಥಿಂಗ್ ಬಂದ್ಬಿಟ್ಟು ಆಕ್ಷನ್ ಸೀನ್ ಅಂತ ಇಷ್ಟಪಡ್ತೀನಿ, ಭಯಂಕರ ಆಗಿದೆ. ಆ ಶೂಟೌಟ್ ಸೀನ್ಗಳು ಕೂಡ ಸಖತ್ತಾಗಿ ಆರ್ಗನೈಸ್ ಕೂಡ ಮಾಡಿದ್ದಾರೆ. ಮೇನ್ ಥಿಂಗ್ ಹುಡುಗರು ಕೂಡ ಎಲ್ಲ ಶೂಟೌಟ್ ಕೂಡ ಮಾಡ್ತಾರೆ, ಆ ಹುಡುಗಿರು ಕೂಡ ಲೇಡೀಸ್ ಪಾತ್ರಧಾರಿಗಳು ಕೂಡ ಮಾಡ್ತಾರಲ್ಲ, ಕ್ರೇಜಿ ಆಗಿದೆ. ಆ ಕ್ಲಬ್ಬು, ಆ ಕ್ಲಬ್ಬಿಗೆ ಎಂಟ್ರಿ ಎಂಟ್ರಿ ಕೊಡೋದು, ಎಲ್ಲರೂ ಹೇಗೆ ಎಂಟ್ರಿ ಕೊಡ್ತಾರೆ, ಆ ಕ್ಲಬ್ ಯಾವ ರೀತಿ ಇದೆ, ಹಂದಿ ಬೇಟೆ ಆಗಿರ್ಬೋದು, ಆ ಕಾಫಿ ಎಸ್ಟೇಟ್ಗಳಾಗಿರ್ಬೋದು, ಎಸ್ಟೇಟು, ಆ ಜನ, ಆ ಕ್ಲಬ್ಬು ಫುಲ್ಲು, ಆ ಕ್ಲಬ್ಬಲ್ಲಿ ನಡೆಯೋ ಒಂದು ಸುದೀರ್ಘ ಘಟನೆನ ಅರೌಂಡ್ ಒಂದೂವರೆಯಿಂದ ಟೂ ಅವರ್ ಸಿನಿಮಾ ಕೂಡ ಮಾಡಿದ್ದಾರೆ ರೈಫಲ್ ಕ್ಲಬ್ ಅಂತ. ಸಖತ್ತಾಗಿದೆ, ನಂಗೆ ಭಾಳ ಇಷ್ಟ ಆಯಿತು. ಮೇಯ್ನ್ ಥಿಂಗ್ ಒಳ್ಳೆ ಆ್ಯಕ್ಷನ್ ಕೂಡ ಇದೆ. ಮೇಕಿಂಗ್ ಅಂತೂ ಹೈ ಲೆವೆಲ್ ಮೇಕಿಂಗು, ಮೇಕಿಂಗ್ ಸಖತ್ತಾಗಿ ಮಾಡಿದ್ದಾರೆ. ಒಳ್ಳೆ ಬಿ ಜಿ ಎಮ್ ಕೂಡ ಇದೆ, ಆರಾಮಾಗಿ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಮೇಯ್ನ್ ಥಿಂಗ್ ಸ್ಫೂರ್ತಿದಾಯಕ ಮಹಿಳಾ ಪಾತ್ರಗಳು, ಮಹಿಳಾದವರು ಕೂಡ ಸಖತ್ತಾಗಿ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. ಆರಾಮಾಗಿ ನೋಡಿ ರೈಫಲ್ ಕ್ಲಬ್ ಅಂತ. ಇದು ಬಿಟ್ಟು ಅವೈಲೇಬಲ್ ಬಂದ್ಬಿಟ್ಟು ಹಾಟ್ಸ್ಟಾರಲ್ಲಿ ಕೂಡ ಅವೈಲೇಬಲ್ ಇದೆ ಅನ್ಕೋತೀನಿ. ಮಲಯಾಳಂನ ರೈಫಲ್ ಕ್ಲಬ್ ಅಂತ ಸಿನಿಮಾ ನೋಡ್ಬೋದು. ಮೇನ್ ಇನ್ನೊಂದು ಮೂರನೇ ಸಿನಿಮಾ ಬಂದ್ಬಿಟ್ಟು ಕಿಲ್ ಅಂತ ಗುರು ಸಿನಿಮಾ. ಇದನ್ನು ಸಾಕಷ್ಟು ನಾನು ರೀಲ್ಸ್ಗಳೆಲ್ಲ ನೋಡ್ತಾ ಇದ್ದೆ. Most violent cinema violent cinema ಅಂತ ಹೇಳಿದ್ರು. ನಾನು ಕೂಡ ನೋಡಿದೆ, ಭಯಂಕರ ಆಯಿತು ಗುರು, ಏನು ಸಿನಿಮಾ ಮಾಡೋರೆ ಗುರು ಅಂತ ಇಷ್ಟಪಡ್ತೀನಿ. ಎಂಡಿಂಗಿಂದ ಸ್ಟಾರ್ಟಿಂಗಿಂದ ಕೊನೆವರೆಗೂ ಫೈಟ್ ಸೀನು ಸಖತ್ತಾಗಿ ಫೈಟ್ ಸೀನ್ ಕೂಡ ಇದ್ದಾವೆ. ನನಗೆ ಭಯ ಆಗ್ಬಿಡುತ್ತೆ. ಮತ್ತು ರೋಮಾಂಚನಕರ ಆಕ್ಷನ್ ಚಿತ್ರಗಳು, ಸಾಕಷ್ಟು ತೀವ್ರ ಹೋರಾಟ ಚಿತ್ರಗಳು, ಆ್ಯಕ್ಟಿಂಗ್, ಹೀರೋ ಆ್ಯಕ್ಟಿಂಗ್ ಕೂಡ ಸಖತ್ತಾಗಿದೆ. ಹೀರೋ ಲವ್ ಹೀರೋ ಒಬ್ಬ ಆರ್ಮಿ ಬಾಯ್ ಆಗಿರ್ತಾನೆ, ಅವಳು ಲವ್ ಮಾಡ್ತಾ ಇರ್ತಾನೆ ಒಬ್ಬ ಒಬ್ಳೆನ. ಆಕೆಗೆ ಏನಾಗುತ್ತೆ ಅಂದರೆ ಮನೆ ಕಡೆ ಪ್ರೆಷರ್ ಇರೋ ಕಾರಣ ಆಕೆಗೆ ಬೇರೆಯವರೊಂದಿಗೆ ಇದಾಗುತ್ತೆ, ಏನಂದರೆ ಎಂಗೇಜ್ಮೆಂಟ್ ಕೂಡ ಆಗಿರುತ್ತೆ. ಅವರು ಅದೇ ರೀತಿ ಅವರ ಪ್ರಿಯಕರ ಟ್ರೈನಲ್ಲಿ ಹೋಗ್ಬೇಕಾಗುತ್ತೆ, ಅವ್ರ ತನ್ನ ತಂದೆ ಜೊತೆ ಟ್ರೈನಲ್ಲಿ ಪ್ರಯಾಣ ಕೂಡ ಮಾಡ್ತಾ ಇರ್ತಾರೆ. ಆ ಟ್ರೈನಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಅಲ್ಲಿ ಮೇನ್ ಥಿಂಗ್ ಕಳ್ಳರು ಮೀನ್ಸ್ ಥೀಫ್ಗಳು ಏನು ಮಾಡ್ತಾರೆ ಅಂದರೆ ಟ್ರೈನಲ್ಲಿ ಕೂಡ ಲೂಟಿ ಹೊಡಿತಾ ಇರ್ತಾರೆ. ಲೂಟಿ ಹೊಡೋದಕ್ಕೆ ಏನು ಮಾಡ್ತಾರೆ ಅಂದರೆ ಟ್ರೈನ್ ಎಲ್ಲ ಕಿಟಕಿನ ಕ್ಲೋಸ್ ಮಾಡಿ ಒಂದು ಗ್ಯಾಂಗ್ ಆಗಿ ಬಂದು ಲೂಟಿ ಹೊಡೆಯೋದಕ್ಕೆ ಗನ್ ತೋರಿಸಿ ಹೊಡೆದು ಬಿಡದು ಅವ್ರ ಥರ ಚಿನ್ನ ಏನಿದೆ ಅದನ್ನೆಲ್ಲ ಕಳ್ಳತನ ಕೂಡ ಮಾಡ್ತಾರೆ. ಆ ಸಮಯದಲ್ಲಿ ಅವ್ರು ಅಟ್ಯಾಕ್ ಮಾಡ್ತಾರೆ. ಇವನು ಹೀರೋ ಏನು ಹೆಂಗೆ ಅಟ್ಯಾಕ್ ಮಾಡ್ತಾನೆ, ಏನಾಗುತ್ತೆ ಅನ್ನೋದು ಸಿನಿಮಾ ನೋಡೋಕೆ ಇಷ್ಟಪಡ್ತೀನಿ. ಭಯಂಕರ ಇಷ್ಟ ಆಯಿತು ಗುರು ನನಗೆ, ಭಯಂಕರ ಆ್ಯಕ್ಟಿಂಗು, ಆ್ಯಕ್ಷನ್ ಸೀನ್ಗಳಂತೂ ಸ್ಟಾರ್ಟಿಂಗಿಂದ ಎಂಡ್ರು ಕೂಡ ಆ್ಯಕ್ಷನ್ ಸೀನ್ಗಳು ಕೂಡ ಚೆನ್ನಾಗಿದ್ದಾವೆ. ಅದು ಮೇನ್ ಸೀನ್ ನನಗೆ ಭಯ ಆಗೋದು ಸಾಯಿಸೋ ರೀತಿಗಳು, ಅವನು ಈ ವಿಲನ್ಗಳು ಯಾವ ಪಾತ್ರಧಾರಿಗಳು ಇರ್ತಾರೆ, ಎಷ್ಟು ಜನ ವಿಲನ್ಗಳು ಇರ್ತಾರೆ, ಅವನು ಎಷ್ಟೋ ಜನ ಹೀರೋ ಎಷ್ಟು ಆ್ಯಕ್ಟ್ ಮಾಡ್ತಾನೆ, ಈ ಮೇನ್ ಹೀರೋಯಿನ್ಗಳನ್ನ ಹೀರೋಯಿನನ್ನ ಯಾವ ರೀತಿ ಸಾಯಿಸ್ತಾನೆ ಅನ್ನೋದು ಕೂಡ ಭಯಂಕರ ಇದೆ. ಚುಚ್ಚಿ ಚಾಕಲೆಲ್ಲ ಚುಚ್ಚಿ ಇಲ್ಲೆಲ್ಲ ಚುಚ್ಚಿ ಸಾಯಿಸ್ಬಿಡ್ತಾ ಬಿಡ್ತಾರೆ, ಅದು ಭಯಂಕರ ಆಗಿದೆ. ಹೀರೋ ಯಾವ ರೀತಿ ಆಗ್ತಾನೆ, ಸೆಕೆಂಡ್ ಹಾಫಲ್ಲಿ ಸಖತ್ತಾಗಿ ಫೈಟ್ಸ್ಕೊಂಡು ಹೋಗಿದೆ, ಹೆಂಗೆ ಎಲ್ಲರೂ ಕೂಡ ಮಾರಣಹೋಮ ಮಾಡ್ತಾನೆ, ಅವ್ರು ಹೆಂಗೆ ಅಟ್ಯಾಕ್ ಮಾಡ್ತಾರೆ, ಅವ್ರು ಎಷ್ಟು ಸ್ಟ್ರಾಂಗ್ ಇದ್ದಾರೆ, ಭಯಂಕರ ಆಗಿದೆ. ಒಟ್ಟಾರೆ ಫೈವ್ಗೆ ಫೋರ್ ಪಾಯಿಂಟ್ ಟೂ ಇದೆ. ಭರ್ಜರಿ ಆಕ್ಷನ್ ಇದೆ, ಮಾತ್ರ ವೈಲೆಂಟ್ ಸಿನಿಮಾ, ಭಾಳಷ್ಟು ವೈಲೆಂಟ್ ಕೂಡ ಇದೆ. ಲೈಕ್ ಮಾರ್ಕೋ ನೋಡಿರ್ತಾರೆ ಮಲಯಾಳಂ, ಆ ರೀತಿ ವೈಲೆಂಟ್ ಕೂಡ ಇದೆ. ಇದನ್ನು ನಾನು <clears throat> ನಿಮಗೆ ಕಿಲ್ ಅಂತ ಇದು ಹಾಟ್ಸ್ಟಾರ್ ಕೂಡ ಅವೈಲೇಬಲ್ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಿನಿಮಾ ಇದು. ಭಾಳಷ್ಟು ಪ್ರಶಂಸೆ ಕೂಡ ವ್ಯಕ್ತಪಡಿಸಿತ್ತು, ಯಾಕಂದರೆ ರೀಲ್ಸ್ ಕೂಡ ಹಾಕ್ತಾಯಿದ್ರು ಕಿಲ್ ಕಿಲ್ ನೋಡಿ ಅಂತ.
ಚೆನ್ನಾಗಿದೆ, ಆರಾಮಾಗಿ ನೋಡ್ಬೋದು. ಇನ್ ಕೇಸ್ ನೀವು ತೀರಾ ಆಕ್ಷನ್ ಸಿನಿಮಾ ಇಷ್ಟಪಡೋದಿಲ್ಲ ಹಂಗೆ ಹಿಂಗೆ ಅಂದರೆ ನಿಮಗೆ ಇಷ್ಟ ಆಗದೆ ಇರ್ಬೋದು. ಅದು ಬಿಟ್ಟರೆ ಆಕ್ಷನ್ ಸಿನಿಮಾಗಳನ್ನ ಇಷ್ಟಪಡ್ತೀರಾ, ಭರ್ಜರಿ ಆಕ್ಷನ್ ಆಗಿರಬೇಕು, ಎಂಟರ್ಟೈನ್ಮೆಂಟ್ ಆಗಿರಬೇಕು, ಒಂಚೂರು ಬೋರ್ ಆಗಬಾರ್ದು ಅಂತ ಇದ್ದರೆ ನೀವು ಮಿಸ್ ಮಾಡ್ದಲ್ಲ ನೋಡಿ ಕಿಲ್ ಸಿನಿಮಾ. ನೆಕ್ಸ್ಟ್ ಸಿನಿಮಾ ಬಂದ್ಬಿಟ್ಟು ನಮ್ಮ ಹೆಮ್ಮೆಯ ಕನ್ನಡ ಸಿನಿಮಾ ಬಂದ್ಬಿಟ್ಟು Maryade Prashne ಅಂತ. ನಿಮಗೆ ಗೊತ್ತಿರೋ ಹಾಗೆ ರೀಸೆಂಟಾಗಿ Maryade Prashne ಅಂತ ನಮ್ಮ ರಾಕಿ, ಬಿಗ್ ಬಾಸ್ ರಾಕೇಶ್ ಅಡಿಗ, ಅದೇ ರೀತಿ ಸುನಿಲ್ ರಾವ್ ಅವರು ಆ್ಯಕ್ಟಿಂಗ್ ಮಾಡಿರೋ Maryade Prashne ಅಂತೇಳಿ ಆ ಸಿನಿಮಾ ಬಂದ್ಬಿಟ್ಟು ಓ ಟಿ ಟಿ ಅಮೆಝಾನ್ ಪ್ರೈಮಲ್ಲಿ ಕೂಡ ಅವೈಲೇಬಲ್ ಇದೆ. ನಾನು ಹಿಂದೆ ರಿವ್ಯೂ ಕೂಡ ಮಾಡಿ ಹೇಳಿದ್ದೀನಿ, ಆ ಫಿಲಮ್ನ ಸಜೆಸ್ಟ್ ಕೂಡ ಮಾಡ್ತಾ ಇದ್ದೀನಿ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರು ಮೂರು ಜನ ವಿಭಿನ್ನ ಪಾತ್ರದಲ್ಲಿ ಇರ್ತಾರೆ. ಒಬ್ಬ ಕ್ಯಾಬ್ ಡ್ರೈವರ್ ಆಗಿರ್ತಾನೆ, ಒಬ್ಬ ಡೆಲಿವರಿ ಬಾಯ್ ಆಗಿರ್ತಾನೆ, ಒಬ್ಬ ರಾಜಕೀಯಕ್ಕೆ ಹೋಗಬೇಕು ಅಂತ ಇರ್ತಾನೆ. ಆ ಮೂರು ಜನ ಫ್ರೆಂಡ್ಶಿಪ್ನ ಚೆನ್ನಾಗಿ ತೋರಿಸಿದ್ದಾರೆ. ಅವ್ರದ್ದೇ ಅವ್ರದ್ದೇ ಫ್ಯಾಮಿಲಿಗಳು ಕೂಡ ಇರ್ತವೆ, ಅವ್ರದ್ದಾದ ಕಮಿಟ್ಮೆಂಟ್ ಕೂಡ ಇರ್ತವೆ. ಆ ಮೂರು ಜನ ಫ್ರೆಂಡ್ಸ್ಗಳು ಹೋಗ್ತಾ ಇರ್ತಾರೆ. ಒಂದು ಅಹಿತಕರ ಘಟನೆ ಆಗುತ್ತೆ, ಅದರಿಂದ ಹೇಗೆ ಹೊರಗೆ ಬರ್ತಾರೆ, ಅಲ್ಲಿ ಅವರು ಮಿಡಲ್ ಕ್ಲಾಸ್ ಇರೋ ಹುಡುಗರು ಇವರ ಹೈ ಲೆವೆಲ್ ಅವರ ಹಿಂದೆ ಹೇಗೆ ಬೀಳ್ತಾರೆ, ಅವ್ರಿಗೂ ಇವ್ರ ಮಧ್ಯೆ ಒಂದು ಚಮ್ ಕತೆ ಆಗುತ್ತೆ, ಅದರ ಮಧ್ಯದಲ್ಲಿ ಒಂದು ಸಾವಾಗುತ್ತೆ, ಅದಕ್ಕೆ ಕಾರಣ ಏನು, ಅದು ಹಿನ್ನೆಲೆ ಏನು ಅಂತ ಕೊಟ್ಟಿದ್ದಾರೆ. ಸೆಕೆಂಡ್ ಹಾಫ್ ಬಂದ್ಬಿಟ್ಟು ಒಂಥರ ರಿವೆಂಜ್ ಆಗಿ ಟರ್ನ್ ಆಗುತ್ತೆ. ಒಂದು ನಾರ್ಮಲ್ ಸಿನಿಮಾ, ನಾರ್ಮಲ್ ಡ್ರಾಮಾ. ಚೆನ್ನಾಗಿ ಫಸ್ಟ್ ಹಾಫ್ನ ಚೆನ್ನಾಗಿ ವರ್ಲ್ಡ್ ಕೂಡ ಮಾಡಿದ್ದಾರೆ, ಚೆನ್ನಾಗಿ ಕಥೆನ ಬಿಲ್ಡ್ ಕೂಡ ಮಾಡಿದ್ದಾರೆ. ಅವರ ಸನ್ನಿವೇಶಗಳು, ಮನೆಗಳು, ಅವರ ಪಾತ್ರಗಳ ಚೆನ್ನಾಗಿ ಬಿಲ್ಡ್ ಮಾಡಿ ಸೆಕೆಂಡ್ ಹಾಫಲ್ಲಿ ಕೂಡ ಅದು ರಿವೆಂಜ್ಗೆ ಕನ್ವರ್ಟ್ ಆಗುತ್ತೆ. ಒಬ್ಬರು ಒಬ್ಬ ವ್ಯಕ್ತಿ ಸಾವಾಗುತ್ತೆ, ಅದು ಏಕೆ ಆಗುತ್ತೆ. ಸೆಕೆಂಡ್ ಹಾಫಲ್ಲಿ ಕೂಡ ನೀವು ಮಿಡಲ್ ಕ್ಲಾಸ್ ಇರೋದೇ ಹೇಗೆ, ಹಂಗೆ ಹಿಂಗೆ ಅಂತೇಳಿ ಸಖತ್ತಾಗಿ ಹೇಳಿದ್ದಾರೆ. ಅವ್ರು ಹೇಗೆ ಮುಂದೆ ಬರ್ತಾರೆ, ಇವ್ರು ಹೆಂಗೆ ರಿವೆಂಜ್ ತೀರಿಸ್ಕೊಳ್ತಾರೆ, ಲಾಸ್ಟಿಗೆ ಕೊನೆಗೆ ಏನು ಮಾಡ್ತಾರೆ. ಹೈ ಲೆವೆಲ್ ಫ್ರೆಂಡ್ಸ್ ಯಾರೋ ರಿಚ್ ಪೀಪಲ್ಗಳು ಇರ್ತಾರೆ, ಅವರ ಮಧ್ಯೆ ಏನು ಚಟಾಪಟಿ ನಡೀತದೆ, ಅವರು ಅವರ ಮಧ್ಯೆ ಏನು ಜಗಳ, ಇವರ ಮಧ್ಯೆ ಏನು ಜಗಳ, ಇಬ್ರಿಗೂ ಅವ್ರಿಗೂ ಸಂಬಂಧ ಏನು, ಅದನ್ನೆಲ್ಲ ಕೂಡ ಸಿನಿಮಾದಲ್ಲಿ ನೋಡ್ಬೋದು. ಸಖತ್ತಾಗಿದೆ ಗುರು, ಒಂದು ಒಳ್ಳೆ ಸಿನಿಮಾ. ನಾನು ಅಂದ್ಕೊಂಡೆ ಯಾಕೆ ಮಿಸ್ ಮಾಡಿದೆ ಗುರು ಅಂತ ಸಿನಿಮಾ ನಾವು ಹೋಗಿ ಥಿಯೇಟ್ರಿಗೆ ನೋಡಬೇಕಿತ್ತು ಅಂತ ನಂಗೆ ಅನ್ನಿಸ್ತು. ಈ ಸಾಲಲ್ಲಿರೋ ಸಿನಿಮಾ ಬಂದ್ಬಿಟ್ಟು Maryade Prashne ಅಂತ ಅಮೆಝಾನ್ ಪ್ರೈಮಲ್ಲಿ ಕೂಡ ಅವೈಲೇಬಲ್ ಇದೆ. ಹೋಗಿ ನೋಡಿ. ಎಮ್ಮೆ ಸಿನಿಮಾಗಳು ಸಾಕಾಗಿದ್ದಾವೆ. ಈ ನಾಲ್ಕು ಸಿನಿಮಾಗಳನ್ನ ಸಜೆಸ್ಟ್ ಕೂಡ ಮಾಡಿದ್ದೀನಿ. ಇದೇ ರೀತಿ ವಿಡಿಯೋ ಬೇಕಾದರೆ ನಮ್ಮನ್ನು ಫಾಲೋ ಮಾಡಿ. Thank you for watching till end.